ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹಾಂ, ಹೇಳಿ.
ನನ್ನನ್ನು 4 ಬಾರಿ ಚುನಾವಣೆಯಲ್ಲಿ ಆಯ್ಕೆ ಮಾಡಿದಂಥ ನನ್ನ ಶಿಕ್ಷಕ ಬಂಧುಗಳು ನನ್ನ ಬಗ್ಗೆ ಒಂದು ವಿಶ್ವಾಸ ಇಟ್ಕೊಂಡು, ನಂಬಿಕೆ ಇಟ್ಕೊಂಡು ನನ್ನನ್ನು 4 ಬಾರಿ ಚುನಾವಣೆಯಲ್ಲಿ ಆಯ್ಕೆ ಮಾಡಿದರು. ಅವರಿಗೆ ಭರವಸೆ ಕೊಟ್ಟಂತೆ ನಾನು 24 ವರ್ಷ ಶಾಸಕತನದಲ್ಲಿ ಎಲ್ಲ ವೃಂದದ ಶಿಕ್ಷಕ ಸಮುದಾಯಗಳ ಸಮಸ್ಯೆಗಳ ಬಗ್ಗೆ ನಾನು ಸ್ಪಂದಿಸಿದ್ದೇನೆ. ನನ್ನ ಪ್ರಯತ್ನಗಳನ್ನು ಎಲ್ಲ ಸರ್ಕಾರಗಳಲ್ಲೂ ಕೂಡ ಆ ಸಮಸ್ಯೆಗಳ ಪರಿಹಾರಕ್ಕೆ ನಾನು ಮಾಡ್ಕೊಂಡು ಬಂದಿದ್ದೇನೆ. ನನ್ನ ಎಲ್ಲ ವೃಂದದ ಶಿಕ್ಷಕ ಸಮುದಾಯಗಳ ಜೊತೆಯಲ್ಲಿ ನನ್ನ ಸಂಪರ್ಕ ಸಂಬಂಧವನ್ನು ನಾನು ಇರಿಸ್ಕೊಂಡಿದ್ದೇನೆ. ಭಾಳ ಜ್ವಾಲಂತವಾಗಿರ್ತಕ್ಕಂಥ ದೀರ್ಘಕಾಲದ ಕೆಲವು ಸಮಸ್ಯೆಗಳು ಇನ್ನೂ ಕೂಡ ಹಾಗೆ ಉಳಿದಿವೆ. ಬಡ್ತಿ ಪಡೆದಂಥ ಶಿಕ್ಷಕರಿಗೆ ಒಂದು ಭಾಳ ಸಮಸ್ಯೆ ಇದೆ ಮತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಅಸ್ತಿತ್ವದ ಬಗ್ಗೆ ದೊಡ್ಡ ಸಮಸ್ಯೆ ಉಂಟಾಗಿದೆ. ಅನುದಾನಿತ ಶಾಲಾ ಕಾಲೇಜುಗಳಲ್ಲಿರ್ತಕ್ಕಂಥ ನನ್ನ ಶಿಕ್ಷಕ ಬಂಧುಗಳಿಗೆ ಜ್ಯೋತಿ ಸಂಜೀವನಿ ಇಲ್ಲ, ಪೆನ್ಷನ್ ಇಲ್ಲ. ಇದು ಒಂದು ದೊಡ್ಡ ಸಮಸ್ಯೆ ಇದೆ. ಮತ್ತು ಅನುದಾನ ರಹಿತ ಕನ್ನಡ ಮಾಧ್ಯಮ ಶಾಲೆಗಳ ಶಿಕ್ಷಕರಿಗೆ ಅವರಿಗೆ ಅನುದಾನ ಕೊಟ್ಟು ಸಿಗ್ತಾ ಇಲ್ಲ. ಇವು ದೀರ್ಘಕಾಲದಿಂದಿರ್ತಕ್ಕಂಥ ಸಾರ್ವತ್ರಿಕ ಸಮಸ್ಯೆಗಳು. ಜೊತೆಗೆ ಓಲ್ಡ್ ಪೆನ್ಷನ್ ಸ್ಕೀಮನ್ನು ಮತ್ತೆ ರಾಜ್ಯದಲ್ಲಿ ಮರುಸ್ಥಾಪನೆ ಮಾಡಬೇಕು. ಎಲ್ಲ ವರ್ಗದ ನೌಕರರ ಶಿಕ್ಷಕರ ಸಂಬಂಧ, ಅದರಲ್ಲೂ ಅನುದಾನಿತ ಶಾಲಾ ಶಿಕ್ಷಕರಿಗೆ ಪೆನ್ಷನನ್ನು ಕೊಡಿಸಬೇಕು. ಇವು ನಮ್ಮ ಈ ಚುನಾವಣೆಯ ಮುಖ್ಯ ಆದ್ಯತೆ ಗುರಿಗಳು. ನಾನು ಎಂದೂ ಕೂಡ ಶಿಕ್ಷಕರ, ವಿದ್ಯಾರ್ಥಿಗಳ ಶಿಕ್ಷಣ ವ್ಯವಸ್ಥೆಯ ಧ್ವನಿಯಾಗಿ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಎಲ್ಲ ವೃಂದದ ಶಿಕ್ಷಕ ಸಂಘಟನೆಗಳ ಜೊತೆಯಲ್ಲಿ ನನ್ನ ಸಂಬಂಧವನ್ನು ಗಟ್ಟಿಗೊಳಿಸಿಕೊಂಡಿದ್ದೇನೆ. ಈ ಚುನಾವಣೆಯಲ್ಲಿ ಶಿಕ್ಷಕರ ಮತ್ತು ವಿಧಾನಮಂಡಲದಲ್ಲಿ ಶಿಕ್ಷಕರ ಸಮಸ್ಯೆಗಳಿಗೆ ನನ್ನ ಸ್ಪಂದನ, ನನ್ನ ಪ್ರಯತ್ನಗಳ ನನಗೆ ಈ ಸಾರಿ ಚುನಾವಣೆಯ ಶ್ರೀರಕ್ಷೆ. ಇದು ಬಲ್ಲಂಥ ನನ್ನ ಶಿಕ್ಷಕ ಬಂಧುಗಳು ಇವತ್ತು ಆಡಳಿತ ಪಕ್ಷದಲ್ಲಿ ನಾನು ಅಭ್ಯರ್ಥಿಯಾಗಿರುವುದರಿಂದ ಈ ಒಂದು ಸರ್ಕಾರದಲ್ಲಿ ಈ ದೀರ್ಘಕಾಲದ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಬೋದು ಅನ್ನುವಂಥ ವಿಶ್ವಾಸವನ್ನು ಇರಿಸಿಕೊಂಡು ನನ್ನೆಲ್ಲ ಶಿಕ್ಷಕ ಮತದಾರ ಬಂಧುಗಳು ನನ್ನನ್ನು ಮತ್ತೊಮ್ಮೆ ಆಶೀರ್ವಾದ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಇದೆ. ಆ ಹಿನ್ನೆಲೆಯಲ್ಲಿ ನನ್ನೆಲ್ಲ ಸಾರ್ವತ್ರಿಕವಾದಂಥ ಬೇಡಿಕೆಗಳ ಪರವಾಗಿ ನಾನು ಶಿಕ್ಷಕ ವೃಂದದ ಜೊತೆ, ವಿದ್ಯಾರ್ಥಿ ವೃಂದದ ಜೊತೆ ಇರ್ತೇನೆ ಅಂತಕ್ಕಂಥ ಸಂದೇಶವನ್ನು ನಾನು ನನ್ನ ಶಿಕ್ಷಕ ಬಂಧು ಮತದಾರ ಬಂಧುಗಳಿಗೆ ಕೊಡ್ತಾ, ನನ್ನೆಲ್ಲ ಶಿಕ್ಷಕ ಮತದಾರ ಬಂಧುಗಳಲ್ಲಿ ದಯಮಾಡಿ ನನಗೆ ಪ್ರಥಮ ಪ್ರಾಶಸ್ತ್ಯದ ಮತ ಕೊಟ್ಟು ಮತ್ತೊಮ್ಮೆ ತಮ್ಮ ಸೇವೆಗೆ ಅವಕಾಶ ನೀಡಬೇಕೆಂದು ನನ್ನೆಲ್ಲ ಶಿಕ್ಷಕ ಮತದಾರ ಬಂಧುಗಳಲ್ಲಿ ಈ ಮೂಲಕ ಪ್ರಾರ್ಥನೆ ಮಾಡುತ್ತೇನೆ. ಪಕ್ಷಾಂತರವನ್ನು ನಾನು ಪಕ್ಷ ಬದಲಾಯಿಸಿದ್ದೇನೆ, ಆದರೆ ನನ್ನ ಶಿಕ್ಷಕರ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ, ಶಿಕ್ಷಣ ವ್ಯವಸ್ಥೆ ಬಗ್ಗೆ ನನ್ನ ಆದ್ಯತೆ ಗುರಿಗಳಲ್ಲಿ ನಾನು ಎಂದೂ ಬದಲಾವಣೆ ಮಾಡಿಕೊಂಡಿಲ್ಲ. ನಾನು ಮೊದಲ ಬಾರಿಗೂ ಕಾಂಗ್ರೆಸ್ ಪಕ್ಷದಿಂದ ಆರಿಸಿ ಬಂದೆ ಶಾಸನಸಭೆಗೆ. ಐದನೇ ಬಾರಿಯೂ ಕೂಡ ಕಾಂಗ್ರೆಸ್ ಪಕ್ಷದಿಂದ, ಕಾಂಗ್ರೆಸ್ ಪಕ್ಷದ ಎಲ್ಲ ವರಿಷ್ಠರು ನನಗೆ ಆಶೀರ್ವಾದ ಮಾಡಿ ಟಿಕೆಟ್ ಕೊಟ್ಟಿದ್ದಾರೆ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, DK Shivakumar ಅವರು, ಮಲ್ಲಿಕಾರ್ಜುನ್ ಖರ್ಗೆಜಿಯವರ ನೇತೃತ್ವದಲ್ಲಿ ಈ ಸರ್ಕಾರ 4 ವರ್ಷ ಇರ್ತದೆ ಮತ್ತು ಶಿಕ್ಷಣ ಮತ್ತು ಶಿಕ್ಷಣ ವ್ಯವಸ್ಥೆ ಹಾಗೂ ಶಿಕ್ಷಕರ ಬೇಡಿಕೆಗಳಿಗೆ ಸ್ಪಂದಿಸುವಂಥ ಹಿರಿಯ ಮುತ್ಸದ್ದಿ ಸನ್ಮಾನ್ಯ ಸಿದ್ದರಾಮಯ್ಯಜಿಯವರು ನಾಯಕತ್ವ ಈ ಸರ್ಕಾರದಲ್ಲಿದೆ. ಅವರಿಗೆ ವಿದ್ಯಾರ್ಥಿಗಳ, ಶಿಕ್ಷಕರ ಸಮಸ್ಯೆಗಳ ಅರಿವು ಚೆನ್ನಾಗಿದೆ. ಅವ್ರ ಜೊತೆಯಲ್ಲಿ ಕೈ ಜೋಡಿಸಿ ಒತ್ತಾಯ ಮಾಡಿ ನನ್ನ ದೀರ್ಘಕಾಲದ ಶಿಕ್ಷಕರ ಬೇಡಿಕೆಗಳನ್ನು ಈಡೇರಿಸುವಂಥ ಪ್ರಯತ್ನಗಳನ್ನು ನಾನು ಮುಂದುವರಿಸ್ತೇನೆ. ನನಗೆ ಕಳೆದ 4 ಚುನಾವಣೆಗಿಂತ ಈ ಬಾರಿ ಅತ್ಯಧಿಕ ಮತಗಳ ಅಂತರದಿಂದ ನನ್ನ ಶಿಕ್ಷಕ ಬಂಧುಗಳು ನನ್ನನ್ನು ಆಯ್ಕೆ ಮಾಡ್ತಾರೆ ಅಂತಕ್ಕಂಥ ದೃಢ ವಿಶ್ವಾಸ ನನಗಿದೆ.